ಇಪ್ಪತ್ತೈದು ವರ್ಷ ಪ್ರಾಯದ ಆ ಮಹಿಳೆಗೆ ಕಳೆದ ಆರು ತಿಂಗಳಿಂದ ಬರೋಬ್ಬರಿ ಎಂಟು ಬಾರಿ ವಿಷಕಾರಿ ಹಾವು ಕಚ್ಚಿತ್ತು. ಆದರೆ ಆಕೆ ಅದೃಷ್ಟವಶಾತ್ ಬದುಕಿ ಉಳಿದಳು. ಕಾರಣವೇನು? ಈ ಘಟನೆ ಜನರನ್ನು ವಿಸ್ಮಯಕ್ಕೆ ತಳ್ಳಿದೆ. ವೈದ್ಯಕೀಯ ಜಗತ್ತು ಕೂಡ ಮೂಗಿನ ಮೇಲೆ ಬೆರಳಿಟ್ಟಿದೆ. ರಾಜಸ್ಥಾನದ ಪಾಲಿ ಜಿಲ್ಲೆಯಲ್ಲಿ ಈ ಶಾಕಿಂಗ್ ಘಟನೆ ಬೆಳಕಿಗೆ ಬಂದಿದೆ. ಅಫ್ಸಾನಾ ಎಂಬ ಮಹಿಳೆಗೆ ಎಂಟು ಬಾರಿ ಹಾವು ಕಚ್ಚಿದೆ. ಆದರೆ ಆಕೆ ಸಾವನ್ನೇ ಗೆದ್ದು ಇದುವರೆಗೂ ಬದುಕಿದ್ದಾಳೆ. ಮಾಂಡ್ಯ ರಸ್ತೆಯ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ಅಫ್ಸಾನಾ ಎಂಬಾಕೆಯ ಮನೆಯೊಳಗೆ ನುಗ್ಗಿದ ಹಾವುಗಳು ಆಕೆಯನ್ನು ಎಂಟು ಬಾರಿ ಕಚ್ಚಿದೆ. ಪದೇ ಪದೇ ಮನೆಯೊಳಗೆ ಈ ಹಾವುಗಳು ಬರುವುದು ಮತ್ತು ಆಕೆಯನ್ನು ಕಚ್ಚುವ ಈ ವಿಚಿತ್ರ ವಿದ್ಯಮಾನದ ಬಗ್ಗೆ ಜನರು ತಲೆಕೆಡಿಸಿಕೊಂಡಿದ್ದರು. ಕಳೆದ ಮಾರ್ಚ್ ಇಪ್ಪತ್ತು, ಏಪ್ರಿಲ್ ಹದಿನೆಂಟು, ಮೇ ಇಪ್ಪತ್ತೈದು, ಜೂನ್ ಮತ್ತು ಜುಲೈನಲ್ಲಿ ಮೂರು ಬಾರಿ ಮತ್ತು ಸೆಪ್ಟೆಂಬರ್ ಎರಡರಂದು ಏಳನೇ ಬಾರಿ ಹಾವು ಕಚ್ಚಿತ್ತು. ಗಂಭೀರ ಸ್ಥಿತಿಯಲ್ಲಿದ್ದ ಅಫ್ಸಾನನನ್ನು ಜೋಧ್ಪುರದ ವಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಮೂರು ಬಾರಿ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಯಿತು. ಆಕೆ ಸಂಪೂರ್ಣವಾಗಿ ಚೇತರಿಸಿಕೊಂಡಳು. ಈ ಬೆನ್ನಲ್ಲೇ ಕಳೆದ ಸೆಪ್ಟೆಂಬರ್ ಏಳರ ಭಾನುವಾರ ಮಧ್ಯಾಹ್ನ ಬಟ್ಟೆ ಒಣಗಿಸಲು ಹೊರಗೆ ಹೋದಾಗ ಅಫ್ಸಾನಳಿಗೆ ಎಂಟನೇ ಬಾರಿ ಹಾವು ಕಚ್ಚಿತ್ತು. ಆಕೆಯನ್ನು ತಕ್ಷಣ ಬಂಗಾರ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಲಾಗಿದೆ. ಜನರನ್ನು ಭಯಭೀತಿಗೊಳಿಸುತ್ತಿರುವ ಈ ಪ್ರಕರಣದ ಬಗ್ಗೆ ವೈದ್ಯರು ಆಘಾತ ವ್ಯಕ್ತಪಡಿಸಿದ್ದಾರೆ. ಆದರೆ ಅಫ್ಸಾನಾ ಮನೆಯ ಸುತ್ತ ಅಷ್ಟೊಂದು ಹಾವುಗಳು ಯಾಕೆ ಸಂಚರಿಸುತ್ತವೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವೈದ್ಯರ ಪ್ರಕಾರ ಒಂದೇ ಜಾತಿಯ ಹಾವು ಆಕೆಗೆ ಪದೇ ಪದೇ ಕಚ್ಚುವುದರಿಂದ ಆಕೆಯ ಶರೀರದಲ್ಲಿ ಪ್ರತಿಕಾಯ ಶಕ್ತಿ ರೂಪುಗೊಂಡಿರಬಹುದು. ಭವಿಷ್ಯದಲ್ಲಿ ಅಫ್ಸಾನಾ ದೇಹವು ಹಾವಿನ ವಿಷವನ್ನು ತಡೆದುಕೊಳ್ಳುವ ಶಕ್ತಿ ಪಡೆಯಬಹುದು ಎಂದು ವೈದ್ಯರು ಹೇಳುತ್ತಾರೆ.
महीने में आठ बार सांप ने काटा, चार बार हाथों पे और चार बार पैरों पे, और दो बार घर के अंदर और है ना छः सात बार छः बार बाहर। और काटने के बाद मेरी तबीयत ख़राब हो जाती है, मुझे कुछ पता नहीं चलता।
इसके बाद में जो आप इलाज कहाँ कहाँ पर करवाए?
मेरा को तुरंत पहले बांगड़ हॉस्पिटल लाया जाता है, फिर यहाँ से इलाज बैठता है तो बढ़िया, वरना रेफ़र कर दिया जाता है जोधपुर एम्स,
हम्म।
फिर वहाँ पर इलाज चलता है मेरा।
आपने सांप को देखा है, सांप वही था या अलग अलग सांप आते हैं बार बार?
सातवीं बार मैंने सांप देखा था, पर सांप मेरे हिसाब से अलग अलग आते हैं, क्योंकि जहर में अलग अलग का जहर बताया जा रहा है।
हम्म। अच्छा, आपकी टेस्ट की रिपोर्ट अलग अलग जहर बताया जा रहा है।
हाँ।
एक जो है, अब आपको सात बार आठ बार सांप ने काटा है, तो आपको अपने खुद के अंदर क्या फील हो रहा है?
हाँ। फील तभी कमजोरी फील होता है, बॉडी ख़त्म हो चुकी है ऐसा फील होता है। मेरा एक लड़का है।
आपके परिवार में कितने आदमी हैं? कोई तो चौबीस पच्चीस में से आपको ही सांप काटता है?
चौबीस पच्चीस आदमी है। हाँ।